ಗುಬ್ಬಚ್ಚಿಗೂಡು ಪ್ರಸ್ತುತಪಡಿಸುವ ಸಾಧಕರ ಪರಿಚಯ ಮಾಲಿಕೆಯಲ್ಲಿ ಇಂದಿನ ಸಾಧಕರು ಹಲಗೆ ವಿಭಾಗದ ಓಟಗಾರಿಕೆಯಲ್ಲಿ ರಾಜ ನಾರಾವಿ ಯುವರಾಜ್ ಜೈನ್. ಅವಿಭಕ್ತ ಕುಟುಂಬದಲ್ಲಿ ಜನಿಸಿ ಕೃಷಿಕರಾಗಿ ಉಳುಮೆಗೆ ಸಾಕಿದ್ದ ಕೋಣಗಳನ್ನು ಮನೋಲ್ಲಾಸಕ್ಕೆ ಓಡಿಸಿ ಹಲಗೆಯ ಮೇಲೆ ನಿಂತು ಅಡ್ಡ ಹಲಗೆಯ ಓಟಕ್ಕೂ ಸೈ ಅನಿಸಿಕೊಂಡು ಬಜೆಗೋಳಿ ಕಂಬಳದಿಂದ ಸ್ಫೂರ್ತಿ ಪಡೆದು ಹಲಗೆ ವಿಭಾಗದ ಓಟದಲ್ಲಿ ರಾಜನಾಗಿ ಬೆಳೆದು 2016ರಲ್ಲಿ ಕರ್ನಾಟಕ ಸರ್ಕಾರ ನೀಡುವ ಕ್ರೀಡಾರತ್ನ ಪ್ರಶಸ್ತಿಗೆ ಭಾಜನರಾಗಿ ಪ್ರಸಕ್ತ ಅಡ್ಡಹಲಗೆ ವಿಭಾಗದಲ್ಲಿ ಮನೆಯ ಕೋಣಗಳನ್ನು ಪಾಲ್ಗೊಳ್ಳುವಂತೆ ಮಾಡುತ್ತಿರುವ ನಾರಾವಿ ಯುವರಾಜ ಜೈನ್ರವರ ಕಂಬಳ ಪರಿಚಯವಿದು. ಸಿದ್ದಪ್ಪ ಕಡಂಬ ರತ್ನಾವತಿ ದಂಪತಿ ಪುತ್ರರಾದ ಯುವರಾಜ ಜೈನ್ ಜುಲೈ 15, 1955ರಲ್ಲಿ ಜನಿಸಿದರು. ಕೂಡು ಕುಟುಂಬದಲ್ಲಿ ಬೆಳೆದ ಇವರು ಕೃಷಿ ಕಾರ್ಯದಲ್ಲಿ ಪಳಗುವುದರೊಂದಿಗೆ ಶಿಕ್ಷಣವನ್ನು 6ನೇ ತರಗತಿಗೆ ಕೊನೆಗೊಳಿಸಿದರು. ಮನೆಯಲ್ಲಿ ಗದ್ದೆ ಉಳುಮೆಗೆ ಸಾಕಿದ್ದ ಕೋಣಗಳನ್ನು ಸ್ವಲ್ಪ ಸ್ವಲ್ಪ ಓಡಿಸಿ ನಂತರ ಹಲಗೆಯ ಮೇಲೆ ನಿಂತು ಅನುಭವ ಪಡೆದ ಜೈನ್ರವರು ಕಂಬಳ ಕೂಟಗಳಿಗೆ ಪ್ರೇಕ್ಷಕರಾಗಿ ಭಾಗವಹಿಸುತ್ತಿದ್ದರು. ಕಂಬಳದ ಮೋಡಿಗೆ ಒಳಗಾದ ಯುವರಾಜ್ ಜೈನ್ರವರು 1983ರಲ್ಲಿ ಹಳ್ಳಿ ಕಂಬಳಗಳಲ್ಲಿ ಅಡ್ಡಹಲಗೆ ವಿಭಾಗದ ಕೋಣಗಳನ್ನು ಓಡಿಸಿ ಬಹುಮಾನ ಪಡೆದು ನಂತರದ ದಿನಗಳಲ್ಲಿ ಜಿಲ್ಲಾ ಕಂಬಳಗಳಿಗೂ ಪಾದಾರ್ಪಣೆ ಮಾಡಿದರು. 1986ರಲ್ಲಿ ಕನಹಲಗೆ ವಿಭಾಗದ ಕೋಣಗಳ ಓಟಕ್ಕೆ ಮನಸ್ಸು ಮಾಡಿ ನಿಶಾನೆಗೆ ನೀರು ಹಾಯಿಸುವಲ್ಲಿ ಯಶ ಕಂಡರು. 38 ವರುಷಗಳ ಸುದೀರ್ಘ ಕಂಬಳ ಓಟಗಾರಿಕೆಯಲ್ಲಿ ಮಾಡಿದ ಸಾಧನೆಯನ್ನು ಗುರುತಿಸಿ ಕರ್ನಾಟಕ ಸರ್ಕಾರ 2016ರಲ್ಲಿ ಕ್ರೀಡಾರತ್ನ ಪುರಸ್ಕಾರವನ್ನು ನೀಡಿ ಗೌರವಿಸಿದೆ. 2020-21ರ ಕಂಬಳ ಕೂಟದಲ್ಲಿ ಕೋಣಗಳನ್ನು ಓಡಿಸುತ್ತಿರುವಾಗ ಕಾಲು ನೋವಿನ ಬಾಧೆಗೆ ಒಳಗಾಗಿ ತನ್ನ ಕಂಬಳ ಓಟಗಾರಿಕೆಗೆ ಪೂರ್ಣ ವಿರಾಮ ನೀಡಿದ ಯುವರಾಜ ಜೈನ್ರವರು ಕೋಣಗಳನ್ನು ಸಾಕಲಾರಂಭಿಸಿದರು. 2022-23ರ ಕಂಬಳ ಋತುವಿನಲ್ಲಿ ಮಗನಾದ ರಕ್ಷಿತ್ ಜೈನ್ರವರ ಅಭಿಲಾಷೆಯಂತೆ ಮನೆಯ ಕೋಣಗಳನ್ನು ಅಡ್ಡಹಲಗೆ ವಿಭಾಗದಲ್ಲಿ ಸ್ಪರ್ಧಿಸುವಂತೆ ಮಾಡಿ ಬಹುಮಾನ ಪಡೆಯುತ್ತಿರುವ ನಾರಾವಿ ಯುವರಾಜ್ ಜೈನ್ರವರು ಹಲಗೆ ವಿಭಾಗದ ಓಟಗಾರಿಕೆಯಲ್ಲಿ ರಾಜರೇ ಸರಿ.
ನನ್ನ ಕಂಬಳ ಸಾಧನೆಗೆ ಮಡದಿ ವಸಂತ ನೀಡಿದ ಧೈರ್ಯ ಅಮೂಲ್ಯ ಎಂದು ಹೇಳುತ್ತಾರೆ ಜೈನ್ರವರು. ಓಟಗಾರಿಕೆಗೆ ಅವಕಾಶ ನೀಡಿದ ಕೋಣದ ಮಾಲಕರಿಗೆ, ಅಭಿಮಾನಿಗಳಿಗೆ ಮನದಾಳದ ಧನ್ಯವಾದ ಹೇಳುವ ಯುವರಾಜ್ ಜೈನ್ರವರು, ನಮ್ಮ ಮನೆಯ ಕೋಣಗಳು ಸ್ಪರ್ಧೆಗೆ ಇಳಿದು ಬಹುಮಾನ ಪಡೆಯಬೇಕಾದರೆ ಸಂಪೂರ್ಣ ತಂಡದ ಪರಿಶ್ರಮವಿದೆ ಎಂದು ಹೇಳುತ್ತಾರೆ. ಬೆರಳೆಣಿಕೆಯ ಹಲಗೆ ವಿಭಾಗದ ಓಟಗಾರರಲ್ಲಿ ಒಬ್ಬರಾಗಿ ಕೋಣದ ಮಾಲಕರಾಗಿ ಮಿಂಚುತ್ತಿರುವ ನಾರಾವಿ ಯುವರಾಜ್ ಜೈನ್ರವರ ಕಂಬಳ ಪಯಣಕ್ಕೆ ನಮ್ಮ ಗೌರವ. ಇವರಿಗೆ ಶುಭವಾಗಲಿ.